ಹಲೋ ಗೆಳೆಯರೇ, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು 2018ರಲ್ಲಿ ನಡೆದಂತಹ UPSC Kannada optional ಪೇಪರನ್ನು ನೋಡೋಣ ಬನ್ನಿ. ಇಲ್ಲಿ ಪದ್ಯದ ಒಂದು ಪ್ಯಾರವನ್ನು ನೀಡಲಾಗಿದೆ. ಈ ಪ್ಯಾರಕ್ಕೆ ಭಾವಾರ್ಥವನ್ನು ಬರೆಯಬೇಕು. ನಂತರ ಮತ್ತೊಂದು ನೀಡಲಾಗಿದೆ, ಇದಕ್ಕೂ ಕೂಡ ಬರೆಯಬೇಕು. ನಂತರ ಇಲ್ಲೊಂದು ಪ್ಯಾರವಿದೆ. ಸವಿಯು ಸಕ್ಕರೆಯೊಳಗೋ ಸಕ್ಕರೆಯು ಸವಿಯೊಳಗೋ ಸವಿಯು ಸಕ್ಕರೆಗಳೆರಡು ಎನ್ನುವಂತಹ ಒಂದು ಪ್ಯಾರವಿದೆ. ಈ ಪ್ಯಾರಕ್ಕೂ ಕೂಡ ಭಾವಾರ್ಥವನ್ನು ಬರೆಯಬೇಕು. ನಂತರ ಕಾದಿ ಕೊಲುವಡೆ ಪಾಂಡುಸುತರು ಎನ್ನುವಂಥದ್ದು ಕುಮಾರವ್ಯಾಸ ಭಾರತದ ಪದ್ಯದ ಒಂದು ಪ್ಯಾರ. ಅದಾದ ನಂತರ ಮತ್ತೊಂದು ಪ್ಯಾರವಿದೆ, ಇದಕ್ಕೂ ಕೂಡ ಭಾವಾರ್ಥವನ್ನು ಬರೆಯಬೇಕು. ನಂತರ ಪ್ರಶ್ನೋತ್ತರವನ್ನು ನೋಡುವುದಾದರೆ, ಪಂಪನ ವಿಕ್ರಮಾರ್ಜುನ ವಿಜಯ ಕಾವ್ಯದಲ್ಲಿ ಕರ್ಣನ ಶೌರ್ಯ ಮತ್ತು ತ್ಯಾಗದ ಗುಣಗಳನ್ನು ಕುರಿತು ಚರ್ಚಿಸಿ. ನಂತರದ ಪ್ರಶ್ನೆ, ವಿದ್ಯುಚ್ಚೋರ ಋಷಿಯ ಕಥೆಯಲ್ಲಿ ನಿರೂಪಿತವಾಗಿರುವ ಜೈನ ಧರ್ಮದ ತತ್ವಗಳು ಮತ್ತು ಅವುಗಳ ಪರಿಣಾಮವನ್ನು ಕುರಿತು ವಿಶ್ಲೇಷಿಸಿ. ನಂತರ ಅಕ್ಕಮಹಾದೇವಿ ಮತ್ತು ಚನ್ನಮಲ್ಲಿಕಾರ್ಜುನ್ಗೆ ಸಂಬಂಧದ ಸ್ವರೂಪವನ್ನು ವಿವರಿಸಿ. ಕುಮಾರವ್ಯಾಸ ಭಾರತ ಕಾವ್ಯದಲ್ಲಿ ಕರ್ಣ ಮತ್ತು ಶಲ್ಯರ ನಡುವಿನ ನಡೆಯುವ ವಾಗ್ವಾದವನ್ನು ಕುರಿತು ಚರ್ಚಿಸಿ. ನಂತರದ ಪ್ರಶ್ನೆ, ಹರಿಹರ ನಂಬಿಯಣ್ಣನ ರಗಳೆಯಲ್ಲಿ ಭಕ್ತಿ ಮತ್ತು ಶೃಂಗಾರ ರಸಗಳ ಔನ್ನತ್ಯಗಳನ್ನು ಕುರಿತು ವಿಶ್ಲೇಷಿಸಿ. ನಂತರದ ಪ್ರಶ್ನೆ, ಕನಕದಾಸರ ಕೀರ್ತನೆಯಲ್ಲಿ ಅಭಿವ್ಯಕ್ತವಾಗಿರುವ ತಾತ್ವಿಕ ಚಿಂತನೆಗಳನ್ನು ವಿವರಿಸಿ. ನಂತರದ ಪ್ರಶ್ನೆ, ಭರತೇಶ ವೈಭವ ಕಾವ್ಯದಲ್ಲಿ ಚಿತ್ರಿತವಾಗಿರುವ ಭರತೇಶ ಮತ್ತು ಕುಸುಮಾಂಜಲಿ ಅವರ ದಾಂಪತ್ಯವನ್ನು ಕುರಿತು ಚರ್ಚಿಸಿ. ನಂತರದ ಪ್ರಶ್ನೆ, ವಚನ ಕಮ್ಮಟ ಕೃತಿಯ ಹಿನ್ನೆಲೆಯಲ್ಲಿ ವಚನಗಳ ಸಾಹಿತ್ಯಿಕ ಮತ್ತು ಸಾಮಾಜಿಕ ಸ್ವರೂಪಗಳನ್ನು ವಿಷಾದಪಡಿಸಿರಿ. ನಂತರದ ಪ್ರಶ್ನೆ, ಕನಕದಾಸರ ಕೀರ್ತನೆಗಳಲ್ಲಿ ವ್ಯಕ್ತವಾಗುವ ಸಾಮಾಜಿಕ ಸಮಾನತೆಯ ಪರಿಕಲ್ಪನೆಯನ್ನು ವಿವರಿಸಿ. ಮುಂದುವರೆದು ನೋಡುವುದಾದರೆ, ಶೂದ್ರ ತಪಸ್ವಿ ನಾಟಕದಲ್ಲಿ ಸಾಮಾಜಿಕ ಪ್ರಜ್ಞೆ. ನಂತರದ ಪ್ರಶ್ನೆ, ನಿವೃತ್ತರು ಕಥೆಯ ಮುದಕರ ನಿಜ ಸ್ವರೂಪ. ಜನಪದ ಗೀತಾಂಜಲಿ ಕೃತಿಯ ಗೀತೆಗಳಲ್ಲಿ ಪ್ರಾದೇಶಿಕತೆ. ಆಧುನಿಕ ಕನ್ನಡ ಸಾಹಿತ್ಯದ ಮೊದಲ ಘಟ್ಟದ ಸಣ್ಣ ಕಥೆಗಳು. ಒಗಟುಗಳಲ್ಲಿ ಕಂಡುಬರುವ ಸಾಮಾಜಿಕ ಜನಜೀವನ ಮತ್ತು ಜನಪದ ವಿವೇಕ.
ನಂತರದ ಪ್ರಶ್ನೆ, ನಿಮಗಿಟ್ಟಿರುವ ಪಾಠ್ಯದ ಹಿನ್ನೆಲೆಯಲ್ಲಿ ಕನ್ನಡ ಜನಪದ ಕಥೆಗಳ ವಸ್ತು ಮತ್ತು ರಚನಾ ಕ್ರಮವನ್ನು ವಿವರಿಸಿ. ನವ್ಯ ಕಥೆಗಳ ವಸ್ತು ಮತ್ತು ಭಾಷೆಯ ವಿಶಿಷ್ಟತೆಯನ್ನು ಕುರಿತು ವಿಶ್ಲೇಷಿಸಿ. ಮಾಧವಿ ಕಾದಂಬರಿಯಲ್ಲಿ ಸ್ತ್ರೀ ಸಂವೇದನೆಯ ಅನನ್ಯತೆಯನ್ನು ವಿವರಿಸಿ. ನಂತರದ ಪ್ರಶ್ನೆ, ಬೆಟ್ಟದ ಜೀವ ಕಾದಂಬರಿಯ ಗೋಪಾಲಯ್ಯನ ಹೋರಾಟದ ಬದುಕು ಕುರಿತು ಚರ್ಚಿಸಿ. ಒಡಲಾಳ ಕಾದಂಬರಿಯಲ್ಲಿನ ದಲಿತರ ಬದುಕಿನ ಚಹರೆಯನ್ನು ಕುರಿತು ವಿಶ್ಲೇಷಿಸಿ. ತುಘಲಕ್ ಪಾತ್ರದ ಮಹತ್ವಾಕಾಂಕ್ಷೆಯನ್ನು ವಿವರಿಸಿ. ನಂತರ ಮುಂದುವರೆದು ನೋಡುವುದಾದರೆ, ದೇವರು ಮತ್ತು ನಂಬಿಕೆ ಇವುಗಳ ಸಂಬಂಧಗಳನ್ನು ಎ.ಎನ್. ಮೂರ್ತಿರಾವ್ರವರು ತಮ್ಮ ದೇವರ ಕೃತಿಯಲ್ಲಿ ಹೇಗೆ ಪರಿಭಾವಿಸಿದ್ದಾರೆ ಚರ್ಚಿಸಿ. ನಂತರದ ಪ್ರಶ್ನೆ, ಜನಪದ ಕಥೆಗಳನ್ನು ಜಿ. ಶಂಪಾ ಅವರು ಹೇಗೆ ವರ್ಣಿಸಿದ್ದಾರೆ ವಿಶ್ಲೇಷಿಸಿ. ಬೀದಿ ಮಕ್ಕಳು ಬೆಳೆದ ಕೃತಿಯ ಹಿನ್ನೆಲೆಯಲ್ಲಿ ಗಾದೆಗಳು ಸಾಮಾಜಿಕ ಸ್ವರೂಪವನ್ನು ವಿವರಿಸಿ.